ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಕಲಿಯಬೇಕಾಗಿರ್ತಕ್ಕಂಥ ವಿಷಯ ಛಂದಸ್ಸು. ನಮ್ಮ ಕನ್ನಡ ವ್ಯಾಕರಣದಲ್ಲಿ ಛಂದಸ್ಸು ಎನ್ನುವುದು ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಅಧ್ಯಾಯವಾಗಿದ್ದು, ಈ ಛಂದಸ್ಸು ಎಂದರೆ ಪದ್ಯ ರಚನಾ ನಿಯಮವನ್ನು ತಿಳಿಸುವಂತಹ ಒಂದು ಶಾಸ್ತ್ರಕ್ಕೆ ನಾವೇನಂತ ಕರಿತೀವಿ ಅಂತ ಕೇಳಿದ್ರೆ ಛಂದಸ್ಸು ಅಂತ ಹೇಳಿ ಕರಿತೀವಿ. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕಾಗಿದ್ದು ಮುಖ್ಯವಾಗಿ ಏನು ಅಂತ ಕೇಳಿದ್ರೆ, ಛಂದಸ್ಸು ಅಂದರೆ ಏನು ಅಂದರೆ ಒಂದು ಪದ್ಯ ರಚನಾ ನಿಯಮವನ್ನು ತಿಳಿಸುವಂತಹ ಒಂದು ಶಾಸ್ತ್ರಕ್ಕೆ ನಾವೇನಂತ ಕರಿತೀವಿ ಅಂತ ಕೇಳಿದ್ರೆ ಛಂದಸ್ಸು ಅಂತ ಹೇಳಿ ಕರಿತೀವಿ. ಈ ಛಂದಸ್ಸನ್ನು ಕ್ರಿಸ್ತಶಕ 990ರಲ್ಲಿ ಒಂದೇ ನಾಗವರ್ಮನು ಛಂದೋಬ್ಧಿ ಅಂತಕ್ಕಂಥ ಒಂದು ಕೃತಿಯ ಮೂಲಕ ಈ ಛಂದಸ್ಶಾಸ್ತ್ರವನ್ನು ನಮಗೆ ಪರಿಚಯವನ್ನು ಮಾಡಿಕೊಡ್ತಾನೆ. ಈ ಛಂದಸ್ಶಾಸ್ತ್ರವನ್ನು ನಾವು ಮೂರು ವಿಧಗಳಲ್ಲಿ ವಿಂಗಡಣೆಯನ್ನು ಮಾಡ್ತೀವಿ. ಯಾವ್ದು ಅಂತ ಕೇಳಿದ್ರೆ ಒಂದು ಯತಿ, ಒಂದು ಗಣ ಮತ್ತು ಪ್ರಾಸ. ಯತಿ ಅಂತಂದರೆ ಛಂದಸ್ಶಾಸ್ತ್ರದಲ್ಲಿ ಕಾವ್ಯವನ್ನು ಓದುವಾಗ ಉಸಿರು ತೆಗೆದುಕೊಳ್ಳುವಂಥ ಒಂದು ಸಮಯಕ್ಕೆ ನಾವೇನಂತ ಕರಿತೀವಿ, ಅದನ್ನು ಯತಿ ಅಂತ ಹೇಳಿ ಕರಿತೀವಿ. ಅಂದರೆ ಒಂದು ಯಾವುದಾದ್ರೂ ಒಂದು ಹಾಡನ್ನು ಹಾಡುವಂಥ ಸಮಯದಲ್ಲಿ ಅರ್ಥಕ್ಕೆ ಲೋಪ ಬಾರದಂತೆ ಉಸಿರು ನಿಲ್ಲಿಸುವಂಥ ಒಂದು ಸ್ಥಳಕ್ಕೆ ನಾವೇನಂತ ಕರಿತೀವಿ ಅಂತಂದರೆ ಯತಿ ಅಂತ ಹೇಳಿ ಕರಿತೀವಿ. ಇನ್ನು ಪ್ರಾಸ ಎಂದರೆ, ಪ್ರಾಸ ಅಂತಂದರೆ ಇದ್ರ ಪ್ರಾಸದಲ್ಲಿ ಮೂರು ವಿಧಗಳನ್ನಾಗಿ ನೋಡ್ತೀವಿ. ಆದಿಪ್ರಾಸ, ಮಧ್ಯಪ್ರಾಸ ಮತ್ತು ಅಂತ್ಯಪ್ರಾಸ. ಅಂದರೆ ಪ್ರತಿ ಸಾಲಿನ ಎರಡು ಸ್ವರಗಳ ಮಧ್ಯದಲ್ಲಿ ಒಂದೇ ರೀತಿಯಾಗಿರ್ತಕ್ಕಂಥ ವ್ಯಂಜನಗಳು ನಿಯಮಬದ್ಧವಾಗಿ ಬಂದು ಅಂತಂದರೆ ಅದಕ್ಕೆ ನಾವೇನಂತ ಕರಿತೀವಿ ಅಂತ ಕೇಳಿದ್ರೆ ಪ್ರಾಸ ಅಂತ ಹೇಳಿ ಕರಿತೀವಿ. ಸರ್ವಜ್ಞವರು ಒಂದು ಮಾತನ್ನು ಹೇಳ್ತಾರೆ, ಪ್ರಾಸು ಇಲ್ಲದ ಪದವನ್ನು ತಾಸು ಹಾಡಿದರೇನು ಸಾಸಿವೆ ಎಣ್ಣೆಯನ್ನು ಹದ ಮಾಡಿ ಕಿವಿಯಲ್ಲಿ ಪೂಸಿಕೊಂಡಂತೆ ಸರ್ವಜ್ಞ ಅಂತಕ್ಕಂಥದ್ದನ್ನು ತ್ರಿಪದಿಯಲ್ಲಿ ಪ್ರಾಸದ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ದಾರೆ ವಿದ್ಯಾರ್ಥಿಗಳೇ. ಇನ್ನು ಗಣ ಅಂದರೆ ಏನು? ಗಣ ಅಂತಂದರೆ ಒಂದು ಗುಂಪು ಮತ್ತು ಸಮೂಹಕ್ಕೆ ನಾವೇನಂತ ಕರಿತೀವಿ ಅಂತ ಕೇಳಿದ್ರೆ ಗಣ ಅಂತ ಹೇಳಿ ನಾವು ಕರಿತೀವಿ. ಇಲ್ಲಿ ಮೊದಲನೇದಾಗಿ ನಾವು ನೋಡಬೇಕಾಗಿದ್ದು ಏನು ಅಂತಂದರೆ, ಈ ಗಣದಲ್ಲಿ ಮೂರು ವಿಧಗಳನ್ನು ನಾವು ನೋಡ್ತೀವಿ. ಯಾವ್ದ್ಯಾವುದು ಅಂತ ಕೇಳಿದ್ರೆ ಮಾತ್ರಾಗಣ, ಅಕ್ಷರಗಣ ಮತ್ತು ಅಂಶಗಣ. ಯಾವ್ದ್ಯಾವುದು? ಮಾತ್ರಾಗಣ ಮತ್ತು ಅಕ್ಷರಗಣ ಮತ್ತು ಅಂಶಗಣ. ಈ ಎಲ್ಲ ಗಣಗಳನ್ನು, ಈ ಎಲ್ಲ ಛಂದಸ್ಸನ್ನು ನೋಡಬೇಕಾದ್ರೆ ಕ್ರಮಬದ್ಧವಾಗಿ ಪ್ರಸ್ತಾರಗಳನ್ನು ಹಾಕಿ ಯಾವ ಛಂದಸ್ಸನ್ನು ನಾವು ಯಾವ ಛಂದಸ್ಸು ಅಂತ ಹೇಳಿ ಗುರುತಿಸಬೇಕಾಗಿತ್ತು ಅಂತಂದರೆ, ಈ ಛಂದಸ್ಶಾಸ್ತ್ರದಲ್ಲಿ ಪ್ರಮುಖವಾಗಿ ನಮ್ಗೆ ಗೊತ್ತಿರಬೇಕಾಗಿದ್ದು ಏನು ಅಂತಂದರೆ ಅಕ್ಷರಗಳಿಗೆ ಪ್ರಸ್ತಾರ ಹಾಕುವಂಥದ್ದು. ಯಾರಿಗೆ ಮೊದಲಿಗೆ ಪ್ರಸ್ತಾರ ಹಾಕುವುದನ್ನು ಪರ್ಫೆಕ್ಟಾಗಿ ಬರುವುದಿಲ್ಲೋ ಈ ಛಂದಸ್ಸನ್ನು ಗುರುತಿಸಲಿಕ್ಕೆ ಕರೆಕ್ಟಾಗಿ ಗೊತ್ತಾಗುವುದಿಲ್ಲ. ಈಗ ನೋಡ್ರಿ, ನಾವು ಈ ಪ್ರಸ್ತಾರವನ್ನು ಯಾವುದನ್ನು ನಾವು ನೋಡಿ ಹಾಕ್ತೀವಿ ಅಂತಂದರೆ ಯಾವ್ಯಾವ ಅಕ್ಷರಗಳಿಗೆ ಏನು ಬರ್ತದ. ಈ ಛಂದಸ್ಸಿನಲ್ಲಿ ಈ ಪ್ರಸ್ತಾರ ಹಾಕಬೇಕಾದ್ರೆ ನಾವು ಎರಡು ವಿಧಗಳನ್ನಾಗಿ ನೋಡ್ತೀವಿ. ಯಾವುದು ಅಂತಂದರೆ ಒಂದು ಲಘು, ಇನ್ನೊಂದು ಗುರು. ಈ ಎರಡು ವಿಧಗಳಲ್ಲಿ ನಾವು ಪ್ರಸ್ತಾರವನ್ನು ಹಾಕ್ತೀವಿ. ಈ ಲಘುವನ್ನು ಯು ಆಕಾರದಿಂದ ನಾವೇನು ಮಾಡ್ತೀವಿ ಅಂತಂದರೆ ಗುರುತಿಸ್ತೀವಿ. ಯು ಆಕಾರದಲ್ಲಿರ್ತಕ್ಕಂತಹ ಒಂದು ಲಘು, ಇದಕ್ಕೆ ಏನಂತ ಕರಿತೀವಿ ಅಂತ ಕೇಳಿದ್ರೆ ಲಘು ಅಂತ ಹೇಳಿ ಕರಿತೀವಿ. ಇನ್ನು ಗುರು ಅಂತಂದ್ರೆ ಇದು ಮೈನಸ್ ಅಲ್ಲಿ ಇರ್ತಕ್ಕಂಥದ್ದು, ಇದನ್ನ ನಾವೇನಂತ ಕರಿತೀವಿ? ಮೈನಸ್ ಚಿಹ್ನೆಯನ್ನ ಗುರು ಅಂತ ಹೇಳಿ ಕರಿತೀವಿ. ಈ ಯು ಆಕಾರದಲ್ಲಿರ್ತಕ್ಕಂತಹ ಈ ಲಘುವನ್ನ, ಲಘುವಿನ ಬೆಲೆ ಎಷ್ಟು ಅಂತ ಕೇಳಿದ್ರೆ 1. ಇನ್ನು ಮೈನಸ್ ಆಕಾರದಲ್ಲಿರ್ತಕ್ಕಂತಹ ಒಂದು ಗುರುವಿನ ಬೆಲೆ ಎಷ್ಟು ಅಂತ ಕೇಳಿದ್ರೆ 2 ಅಂತ ಹೇಳಿ ನಾವಿಲ್ಲಿ ಗುರುತಿಸ್ತೀವಿ. ವಿದ್ಯಾರ್ಥಿಗಳೇ, ಇವಾಗ ನಾವು ಅಕ್ಷರಗಳಿಗೆ ಪ್ರಸ್ತಾರ ಹಾಕುವುದನ್ನ ನೋಡೋಣ. ಈಗ ನಾವು ಅಕ್ಷರಗಳಲ್ಲಿ ಅ ಇಂದ ಹಿಡ್ಕೊಂಡು ಅಮ್ವರೆಗೆ ಇರ್ತಕ್ಕಂಥ ಎಲ್ಲ ಅಕ್ಷರಗಳನ್ನು ನಾವು ಲಘು ಗುರು ಹಾಕುವುದನ್ನು ನಮ್ಗೆ ಯಾವಾಗ ಪರ್ಫೆಕ್ಟ್ ಆಗಿ ಬಂತು ಅಂತಂದ್ರೆ ನಾವು ಪ್ರಸ್ತಾರವನ್ನು, ಛಂದಸ್ಸನ್ನು ಹಾಕಿ, ಪ್ರಸ್ತಾರವನ್ನು ಹಾಕಿ ಗಣ ವಿಂಗಡಣೆ ಮಾಡಿ ಇದು ಯಾವ ಛಂದಸ್ಸು ಅಂತ ಹೇಳಲಿಕ್ಕೆ ಗುರುತಿಸ್ಲಿಕ್ಕೆ ಬಹಳ ಈಸಿಯಾಗಿ ನಮ್ಗೆ ಗೊತ್ತಾಗ್ತದೆ. ನೋಡ್ರಿ, ಇಲ್ಲಿ ಅ ಇಂದ ಅಮ್ವರೆಗೆ ಇರ್ತಕ್ಕಂಥ ಅಕ್ಷರಗಳನ್ನು ನಾವು ಮೊದಲಿಗೆ ಪ್ರಸ್ತಾರ ಹಾಕುವುದಾದ್ರೆ ಇಲ್ಲಿ ಮಾತ್ರೆಗಳನ್ನು ನಾವು ಏನಂತ ಕರಿತೀವಿ? ಈ ಮಾತ್ರೆಗಳನ್ನ ಒಂದು ಮಾತ್ರೆ, ಎರಡು ಮಾತ್ರೆ ಅಂತ ಹೇಳಿ ಕರಿತೀವಿ. ಇದಕ್ಕೆ ಲಘುವನ್ನ ಒಂದು ಮಾತ್ರೆ ಅಂತ ಗುರುತಿಸ್ತೀವಿ, ಮೈನಸ್ ಅನ್ನ ಎರಡು ಮಾತ್ರೆ ಅಂತ ಗುರುತಿಸ್ತೀವಿ. ಹಾಗಾದ್ರೆ ಮಾತ್ರೆ ಅಂದ್ರೆ ಏನು? ಮಾತ್ರೆ ಅಂದ್ರೆ ಛಂದಸ್ಶಾಸ್ತ್ರದಲ್ಲಿ ಕಾಲ ಅಂತ, ಕಾಲಮಾನ ಅಂತ ಹೇಳಿ ಗುರುತಿಸ್ತೀವಿ. ಅದು ಹೇಗೆ ಅಂತಂದ್ರೆ ಹ್ರಸ್ವ ಸ್ವರವನ್ನ ಉಚ್ಚರಿಸಲು ತೆಗೆದುಕೊಳ್ಳುವಂತಹ ಒಂದು ಕಾಲಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ಒಂದು ಮಾತ್ರೆ ಅಂತ ಹೇಳಿ ಕರಿತೀವಿ. ಇನ್ನು ದೀರ್ಘ ಸ್ವರವನ್ನ ಉಚ್ಚರಿಸಲು ತೆಗೆದುಕೊಳ್ಳುವಂತಹ ಸಮಯವನ್ನ ನಾವೇನಂತ ಕರಿತೀವಿ? ಗುರು ಅಂತ ಹೇಳಿ ಕರಿತೀವಿ. ಇನ್ನು ಲಘುವಿನ ಬೆಲೆ 1 ಆದ್ರೆ ಗುರುವಿನ ಬೆಲೆ 2. ವಿದ್ಯಾರ್ಥಿಗಳೇ, ಈಗ ಲಘು ಗುರು ಹಾಕುವುದನ್ನ ನೋಡೋಣ. ಇಲ್ಲಿ ನೋಡ್ರಿ, ಇಲ್ಲಿ ಅ ಇಂದ ಅಮ್ವರೆಗೆ ಅಹಾದವರೆಗೆ ಇರ್ತಕ್ಕಂಥ ಅಕ್ಷರಗಳನ್ನ ಲಘು ಗುರು ಹಾಕೋದ್ರಲ್ಲಿ ಯಾವ ರೀತಿ ಬರ್ತದ ಅಂತ ಕೇಳಿದ್ರೆ ಇಲ್ಲಿ ಹ್ರಸ್ವ ಸ್ವರಗಳಿಗೆ ಏನ್ ಬರ್ತದ ವಿದ್ಯಾರ್ಥಿಗಳೇ? ಲಘು ಅಂತ ಹಾಕ್ತೀವಿ. ಇನ್ನು ದೀರ್ಘ ಸ್ವರಗಳಿಗೆ ಗುರು ಅಂತ ಹಾಕ್ತೀವಿ. ಇನ್ನು ಇಲ್ಲಿರ್ತಕ್ಕಂತಹ ಲಘು, ಹ್ರಸ್ವ ಸ್ವರಕ್ಕೆ ಲಘು, ದೀರ್ಘ ಸ್ವರಕ್ಕೆ ಗುರು. ಇದು ಲಘು, ಇದು ಗುರು, ಇದು ಕೂಡ ಲಘು ಆಗುತ್ತೆ. ಇದು ಲಘು, ಇದು ಗುರು, ಇದು ಗುರು, ಇದು ಏನಾಗುತ್ತೆ? ಲಘು, ಇದು ಗುರು, ಇದು ಗುರು, ಇದು ಗುರು, ಇದು ಗುರು ಆಗುತ್ತೆ. ವಿದ್ಯಾರ್ಥಿಗಳೇ, ಈ ಗುರು ಎನಿಸುವಂತಹ ಅಕ್ಷರಗಳು ಇಲ್ಲಿ ಇದನ್ನು ಹಾಕಿದಾಗ ನೀವು ಗಮನಿಸಬಹುದು. ಸಾರಿ, ಇದು ಕೂಡ ಏನಾಗುತ್ತೆ ಅಂತ ಕೇಳಿದ್ರೆ ಲಘುನೇ ಆಗುತ್ತೆ. ಏನಾಗುತ್ತೆ? ಇದು ಏನಾಗುತ್ತೆ? ಲಘು ಆಗುತ್ತೆ. ನೋಡ್ರಿ, ಲಘು ಬರ್ತಕ್ಕಂಥ ಅಕ್ಷರಗಳು ಯಾವ್ಯಾವು ಅಂತ ಕೇಳಿದ್ರೆ ಹ್ರಸ್ವ ಸ್ವರದಿಂದ ಕೂಡಿರ್ತಕ್ಕಂಥ ಅಕ್ಷರಗಳು ಮತ್ತು ಮಹಾಪ್ರಾಣಗಳಿಂದ ಕೂಡಿರ್ತಕ್ಕಂಥ ಅಕ್ಷರಗಳೆಲ್ಲವೂ ಕೂಡ ಏನಾಗಿರ್ತಾವ ಅಂತಂದು ಕೇಳಿದ್ರೆ ಇಲ್ಲಿ ಲಘುನೇ ಆಗ್ತಾವ ವಿದ್ಯಾರ್ಥಿಗಳೇ. ಇನ್ನು ಗುರು ಎನಿಸುವಂತಹ ಅಕ್ಷರಗಳು ಯಾವ್ಯಾವು? ಇಲ್ಲಿ ಗುರು ಅನ್ಸಕ್ಕಂಥ ಅಕ್ಷರಗಳು ಯಾವ್ಯಾವು ಅಂತ ಕೇಳಿದ್ರೆ ದೀರ್ಘಾಕ್ಷರದ ಅಕ್ಷರಗಳು. ದೀರ್ಘಾಕ್ಷರದ ಅಕ್ಷರಗಳು ಯಾವ್ಯಾವು ಅಂತಂದ್ರೆ ಇಲ್ಲಿ ನೋಡಿ, ಕಾ ವ್ಯಂಜನದಲ್ಲಿ ಆ ಸೇರಿಕೊಂಡು ಇಲ್ಲಿ ದೀರ್ಘ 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 ಸ್ವರವನ್ನ ಸೇರಿಕೊಂಡು ಕಾ ಆಗ್ಯದಲ್ಲ ವಿದ್ಯಾರ್ಥಿಗಳೇ. ಇದನ್ನ ನಾವು ಏನಂತ ಕರಿತೀವಿ? ಗುರು ಅಂತ ಕರಿತೀವಿ. ಇದು ಲಘು, ಇದು ಗುರು, ಇದು ಲಘು, ಇದು ಲಘು, ಇದು ದೀರ್ಘ, ಇದು ಕೂಡ ನಾವೇನಂತ ಹಾಕ್ಬೇಕಿಲ್ಲಿ? ಗುರು, ಇದು ಲಘು, ಇದು ಏನಾಗುತ್ತೆ?
ಇದು ಗುರು, ಇದು ಲಘು. ಇಲ್ಲಿ ನೋಡ್ರಿ, ದೀರ್ಘ ಅಕ್ಷರದ ಅಕ್ಷರಗಳೆಲ್ಲವೂ ಏನಾಗ್ತವ ಇಲ್ಲಿ? ಗುರು ಆಗ್ತವ. ಅನುಸ್ವಾರದ, ಅದು ಸಾರಿ, ಹ್ರಸ್ವ ಸ್ವರದ ಅಕ್ಷರಗಳೆಲ್ಲವೂ ಏನಾಗ್ತವ ವಿದ್ಯಾರ್ಥಿಗಳೇ? ಲಘು ಆಗ್ತವೆ. ಇನ್ನು ಮತ್ತೆ ಯಾವ ಗುರು ಆಗ್ತವ ಅಂತ ಕೇಳಿದ್ರೆ ಸಂಯುಕ್ತ ಅಕ್ಷರದ ಹಿಂದಿನ ಅಕ್ಷರ. ಸಂಯುಕ್ತ ಅಕ್ಷರದ ಹಿಂದಿನ ಅಕ್ಷರ. ಸಂಯುಕ್ತ ಅಕ್ಷರ ಅಂದ್ರೆ ಒತ್ತಕ್ಷರದ ಹಿಂದಿನ ಅಕ್ಷರ. ಒತ್ತಕ್ಷರದ ಹಿಂದಿನ ಅಕ್ಷರ ಅಥವಾ ಸಂಯುಕ್ತ ಅಕ್ಷರದ ಹಿಂದಿನ ಅಕ್ಷರವು ಕೂಡ ಏನಾಗ್ತದೆ ವಿದ್ಯಾರ್ಥಿಗಳೇ? ಗುರು ಆಗುತ್ತೆ. ಇಲ್ಲಿ ಒತ್ತಕ್ಷರ ಇದೆ ಅಥವಾ ಸಂಯುಕ್ತ ಅಕ್ಷರ ಇದೆ, ಅದರ ಹಿಂದಿನ ಅಕ್ಷರ ಗುರುವಾಗುತ್ತೆ. ಇದು ಏನಾಗುತ್ತಾ ಅಂತ ಕೇಳಿದ್ರೆ ಲಘು ಆಗುತ್ತೆ. ಇದು ಕೂಡ ಏನಾಗುತ್ತೆ? ಗುರು ಆಗುತ್ತೆ. ಇದು ಕೂಡ ಲಘು ಆಗುತ್ತೆ. ಅಂದ್ರೆ ಸಂಯುಕ್ತ ಅಕ್ಷರದ ಹಿಂದಿನ ಅಕ್ಷರ ಮತ್ತು ಒತ್ತ ಅಕ್ಷರದ ಹಿಂದಿನ ಅಕ್ಷರ ಕೂಡ ಏನಾಗುತ್ತೆ? ಗುರುವಾಗುತ್ತೆ. ಇನ್ನ ಸಹಜ ವ್ಯಂಜನದ ಹಿಂದಿನ ಅಕ್ಷರ. ಸಹಜ ವ್ಯಂಜನದ ಹಿಂದಿನ ಅಕ್ಷರ ಅಂದ್ರೆ ನೋಡ್ರಿ ವಿದ್ಯಾರ್ಥಿಗಳೇ, ಒಂದು ವ್ಯಂಜನ ಯಾವಾಗ ತನ್ನ ಸ್ಥಾನವನ್ನ ಪಡ್ಕೋತದ ಅಂತ ಹೇಳಿದ್ರೆ, ಯಾವಾಗ ವ್ಯಂಜನದಲ್ಲಿ ಒಂದು ಸ್ವರವನ್ನ ಸೇರಿಕೊಂಡು ಅದು ಅಕ್ಷರವನ್ನಾಗಿ ಮಾರ್ಪಾಟಾಗುತ್ತೋ, ಅಕ್ಷರದ ಸ್ಥಾನವನ್ನ ಪಡೆದುಕೊಳ್ಳುತ್ತೋ, ಆವಾಗ ಒಂದು ಅದರ ಸ್ಥಾನವನ್ನ ಪಡೆದುಕೊಳ್ಳುತ್ತೆ. ಹಾಗಾದ್ರೆ ಇಲ್ಲಿ ಸಹಜ ವ್ಯಂಜನದ ಹಿಂದಿನ ಅಕ್ಷರ ಅಂತ ಕೇಳಿದ್ರೆ ಇಲ್ಲಿ ಲಘು, ಇಲ್ಲಿ ಲಘು, ಇಲ್ಲಿ ಗುರುವಾಗುತ್ತೆ. ಯಾಕಂತ ಕೇಳಿದ್ರೆ ಇಲ್ಲಿ ಸಹಜ ವ್ಯಂಜನ, ಇದರಲ್ಲಿ ಯಾವುದೇ ಒಂದು ಸ್ವರವನ್ನ ಸೇರಿಕೊಂಡಿಲ್ಲ, ಹಾಗಾಗಿ ಇದು ಯಾವುದೇ ಒಂದು ಅಕ್ಷರದ ಸ್ಥಾನವನ್ನ ಪಡೆದುಕೊಂಡಿಲ್ಲ. ಅದಕ್ಕೋಸ್ಕರ ಈ ಹಿಂದಿನ ಅಕ್ಷರದೊಂದಿಗೆ ಸೇರಿಕೊಂಡು ತನ್ನ ಸ್ಥಾನವನ್ನ ಪಡೆದುಕೊಂಡಿರುವುದರಿಂದಾಗಿ ಇದು ಕೂಡ ಏನಾಗುತ್ತೆ ಅಂತಂದ್ರೆ ಗುರುವಾಗುತ್ತೆ. ಇಲ್ಲಿ ನೋಡ್ರಿ, ಇದು ಲಘು ಆಗುತ್ತೆ, ಇದು ಲಘುತ್ತೆ. ಈ ವ್ಯಂಜನ ಇಲ್ಲಿ ನೋಡ್ರಿ, ಈ ವ್ಯಂಜನಕ್ಕೆ ಏನಪ್ಪಾ ಅಂದ್ರೆ ಯಾವುದೇ ಒಂದು ಅಕ್ಷರದ ಸ್ಥಾನಮಾನ ಪಡೆದುಕೊಂಡಿಲ್ಲ, ಹಾಗಾಗಿ ಹಿಂದಿನ ಅಕ್ಷರದೊಂದಿಗೆ ಸೇರಿಕೊಂಡು ಇದು ಕೂಡ ಗುರುವಾಗುತ್ತೆ. ಇನ್ನು ಐ ಮತ್ತು ಔ ಸಹಿತವಾದ ಅಕ್ಷರ ಅಂದ್ರೆ ಸಂಧ್ಯಾಕ್ಷರಗಳಿಂದ ಕೂಡಿರ್ತಕ್ಕಂಥ ಅಕ್ಷರಗಳು ಕೂಡ ಏನಾಗುತ್ತಾವ ಅಂತಂದ್ರೆ ಗುರುವಾಗುತ್ತೆ ವಿದ್ಯಾರ್ಥಿಗಳೇ. ಏನಾಗುತ್ತೆ? ಗುರುವಾಗುತ್ತೆ. ಸಂಧ್ಯಾಕ್ಷರಗಳಿಂದ ಕೂಡಿರ್ತಕ್ಕಂಥ ಅಕ್ಷರಗಳು ಕೂಡ ಏನಾಗುತ್ತೆ? ಗುರುವಾಗುತ್ತೆ. ಇನ್ನು ಕೊನೆಯದಾಗಿ ಹೇಳಬೇಕು ಅಂತಂದ್ರೆ ಷಟ್ಪದಿಯ 3 ಮತ್ತು 6ನೇ ಅಕ್ಷರ, ಷಟ್ಪದಿಯ 3 ಮತ್ತು 6ನೇ ಅಕ್ಷರ ಲಘುವಾಗಿದ್ರು ಕೂಡ ನಾವೇನಂತ ಹಾಕಬೇಕು? ಅಲ್ಲಿ ಗುರು ಅಂತ ಹಾಕಬೇಕು. ಯಾಕಂತ ಕೇಳಿದ್ರೆ ಯಾವುದಾದ್ರೂ ಒಂದು ಹಾಡನ್ನ ಹಾಡುವಂಥ ಸಮಯದಲ್ಲಿ ಕೊನೆಯ ಅಕ್ಷರ ರಾಗಬದ್ಧವಾಗಿ ಎಳೆದು ಹಾಡುವುದರಿಂದಾಗಿ ನಾವು ಷಟ್ಪದಿಯ ಕೊನೆಯ ಮೂರನೆಯ ಕೊನೆಯ ಅಕ್ಷರ ಮತ್ತು ಆರನೆಯ ಕೊನೆಯ ಅಕ್ಷರವು ಕೂಡ ಲಘುವಾಗಿದ್ರೆ ನಾವೇನಂತ ಹಾಕ್ತೀವಿ? ಗುರು ಅಂತಾನೆ ಹಾಕ್ತೀವಿ. ಇನ್ನೇನಪ್ಪಾ ಅಂತಂದ್ರೆ ಮಾತ್ರೆಗಳ, ಇನ್ನು ಮಾತ್ರಾಗಣ ಅಂತ ನೋಡಿದಾಗ ಇಲ್ಲಿ ಗಣವನ್ನ ನಾವು ಮೊದಲಿಗೆ ಗಣವನ್ನ ನೋಡಿದಾಗ ಮಾತ್ರೆಗಳ ಆಧಾರದಿಂದ ನಾವು ಗಣ ವಿಭಾಗವನ್ನ ಮಾಡಿದಾಗ ನಾವೇನಂತ ಕರಿತೀವಿ? ಮಾತ್ರಾ ಗಣ ಅಂತ ಹೇಳಿ ಕರಿತೀವಿ. ಈ ಗಣದಲ್ಲಿ ಎಷ್ಟು ಪ್ರಕಾರಗಳು ಅಂತ ಕೇಳಿದ್ರೆ ಎಷ್ಟು ಪ್ರಕಾರಗಳು ವಿದ್ಯಾರ್ಥಿಗಳೇ? ನೋಡ್ರಿ ಇಲ್ಲಿ ನೋಡಿ, ಗಣಗಳು. ಇಲ್ಲಿ ಗಣ ಅಂತ ಬಂದಾಗ ಗಣ ಎಂದರೆ ಒಂದು ಗುಂಪು ಅಥವಾ ಒಂದು ಸಮೂಹ ಅಂತ ಹೇಳಿ ಇಲ್ಲಿ ಕರಿತೀವಿ. ಅಕ್ಷರಗಳ ಒಂದು ಸಮೂಹ, ಮಾತ್ರೆಗಳ ಒಂದು ಸಮೂಹ, ಅಂಶಗಳ ಒಂದು ಸಮೂಹಗಳ ಆಧಾರವಾಗಿಟ್ಟುಕೊಂಡು ನಾವು ಗಣ ವಿಭಾಗ ಮಾಡಿದ್ವಿ ಅಂತಂದ್ರೆ ಅದಕ್ಕೆ ನಾವೇನಂತ ಕರಿತೀವಿ? ಗಣ ಅಂತ ಹೇಳಿ ಕರಿತೀವಿ. ಈ ಗಣದಲ್ಲಿ ಮತ್ತೆ ಎಷ್ಟು ವಿಧಗಳಾಗಿ ಬರ್ತಾವ ಅಂತ ಕೇಳಿದ್ರೆ ಮೂರು ವಿಧ. ಗಣದಲ್ಲಿ ಎಷ್ಟು ವಿಧ ವಿದ್ಯಾರ್ಥಿಗಳೇ? ಮೂರು ವಿಧ. ಯಾವ್ಯಾವು ಅಂತ ಕೇಳಿದ್ರೆ ಮೂರು ಮಾತ್ರೆ ಗಣ, ಮೂರು ಮಾತ್ರೆಯ ಸಾರಿ, ಒಂದನೇದು ಅಕ್ಷರಗಣ, ಒಂದನೇದು ಯಾವುದು? ಅಕ್ಷರಗಣ. ಎರಡನೇದು ಮಾತ್ರಾಗಣ, ಮೂರನೇದ್ದು ಯಾವುದು ಅಂತ ಕೇಳಿದ್ರೆ ಅಂಶಗಣ, ಮೂರನೇದ್ದು ಅಂಶಗಣ. ನೋಡ್ರಿ, ಗಣದಲ್ಲಿ ಎಷ್ಟು ವಿಧ ಅಂತ ಕೇಳಿದ್ರೆ ಮೂರು ವಿಧ. ಒಂದನೇದು ಅಕ್ಷರಗಣ, ಎರಡನೇದು ಮಾತ್ರಾಗಣ, ಮೂರನೇದು ಅಂಶಗಣ. ಅಕ್ಷರಗಣ ಅಂತಂದ್ರೆ ಅಕ್ಷರಗಳನ್ನು ಆಧಾರವಾಗಿ ಇಟ್ಟುಕೊಂಡು ನಾವು ಗಣ ವಿಭಾಗವನ್ನ ಮಾಡಿದ್ದೇ ಆದ್ರೆ ಅದನ್ನ ನಾವೇನಂತ ಕರಿತೀವಿ? ಅಕ್ಷರಗಣ ಅಂತ ಹೇಳಿ ಕರಿತೀವಿ. ಇನ್ನು ಮಾತ್ರೆಗಳ ಆಧಾರದ ಮೇಲೆ, ಮಾತ್ರೆಗಳನ್ನ ಆಧಾರವಾಗಿ ಇಟ್ಟುಕೊಂಡು ಗಣ ವಿಭಾಗ ಮಾಡಿದ್ವಿ ಅಂತಂದ್ರೆ ಅದಕ್ಕೆ ನಾವೇನಂತ ಕರಿತೀವಿ? ಮಾತ್ರಾಗಣ ಅಂತ ಹೇಳಿ ಕರಿತೀವಿ. ಇನ್ನು ಅಂಶಗಣ ಅಂತಂದ್ರೆ ಅಂಶಗಳನ್ನ ಆಧಾರವಾಗಿ ಇಟ್ಟುಕೊಂಡು ನಾವು ಗಣ ವಿಭಾಗ ಮಾಡಿದ್ದೇ ಆದ್ರೆ ಅಂಶಗಣ ಅಂತ ಹೇಳಿ ಕರಿತೀವಿ. ವಿದ್ಯಾರ್ಥಿಗಳೇ, ಇಲ್ಲಿ ಮಾತ್ರಾಗಣದಲ್ಲಿ ಎಷ್ಟು ವಿಧಗಳು ಇಲ್ಲಿ ನೋಡಿ. ನೆಕ್ಸ್ಟ್ ಮಾತ್ರಾಗಣ. ಈ ಮಾತ್ರಾಗಣಗಳಲ್ಲಿ ಮತ್ತೆ ಎಷ್ಟು ವಿಧ ಅಂತ ಕೇಳಿದ್ರೆ ಮೂರು ವಿಧವಾಗಿ ನಾವು ನೋಡ್ತೀವಿ. ಯಾವ್ಯಾವುದು ಅಂತಂದ್ರೆ ಮೂರು ಮಾತ್ರೆಯ ಗಣ, ಒಂದನೇದು ಮೂರು ಮಾತ್ರೆಯ ಗಣ, ಎರಡನೇದು ನಾಲ್ಕು ಮಾತ್ರೆಯ ಗಣ, ನಾಲ್ಕು ಮಾತ್ರೆಯ ಗಣ, ಇನ್ನು ಐದು ಮಾತ್ರೆಯ ಗಣ, ಐದು ಮಾತ್ರೆಯ ಗಣ. ನೋಡ್ರಿ, ಇಲ್ಲಿ ಮಾತ್ರಾಗಣದಲ್ಲಿ ಮತ್ತೆ ಎಷ್ಟು ವಿಧಗಳನ್ನಾಗಿ ನೋಡ್ತೀವಿ ಅಂತ ಕೇಳಿದ್ರೆ ಮೂರು ಮಾತ್ರೆಯ ಗಣ, ನಾಲ್ಕು ಮಾತ್ರೆಯ ಗಣ, ಐದು ಮಾತ್ರೆಯ ಗಣ. ಈ ಮಾತ್ರಾಗಣದಲ್ಲಿ ಮೇನ್ ಆಗಿ ಏನನ್ನ ನಾವು ನೋಡ್ತೀವಿ ಅಂತ ಕೇಳಿ ಮಾತ್ರೆಗಳನ್ನಾಗಿ ನೋಡ್ತೀವಿ. ಪ್ರಸ್ತಾರ ಹಾಕಿ ನಾವು ಮಾತ್ರೆಗಳ ಆಧಾರದ ಮೇಲೆ ಗಣಗಳನ್ನು ನಾವು ವಿಂಗಡಣೆಯನ್ನ ಮಾಡ್ತೀವಿ. ಆ ಮಾತ್ರೆಗಳಲ್ಲಿ ಎಷ್ಟು ಗಣಗಳು ಬರ್ತಾವ ಅಂತಂದ್ರೆ ಮೂರು ಮಾತ್ರೆಯ ಗಣಗಳು, ನಾಲ್ಕು ಮಾತ್ರೆಯ ಗಣಗಳು ಮತ್ತು ಐದು ಮಾತ್ರೆಯ ಗಣಗಳು. ಈ ಮಾತ್ರೆಗಳನ್ನ ಆಧಾರವಾಗಿ ಇಟ್ಟುಕೊಂಡು ಬರುವಂತಹ ಛಂದಸ್ಸು ಯಾವುದು ಯಾವುದು ಅಂತ ಕೇಳಿದ್ರೆ ಒಂದನೇದು ಕಂದ ಪದ್ಯ, ಒಂದನೇದು ಯಾವುದು? ಕಂದ ಪದ್ಯ. ಎರಡನೇದು ಷಟ್ಪದಿ, ಇನ್ನೊಂದು ಷಟ್ಪದಿ, ಮೂರನೇದು ರಗಳೆ. ಮೂರನೇದು ರಗಳೆ. ಮಾತ್ರೆಗಳ ಆಧಾರದ ಮೇಲೆ ಬರುವಂತಹ ಛಂದಸ್ಸು ಯಾವ್ದ್ಯಾವುದು ಅಂತ ಕೇಳಿದ್ರೆ ಕಂದಪದ್ಯ, ಷಟ್ಪದಿ ಮತ್ತು ರಗಳೆ. ಈ ಮೂರನ್ನ ನಾವು ಮಾತ್ರಾಗಣ ಆಧಾರಿತ ಛಂದಸ್ಸು ಅಂತ ಹೇಳಿ ನಾವಿಲ್ಲಿ ಕರಿತೀವಿ ವಿದ್ಯಾರ್ಥಿಗಳೇ. ಕಂದಪದ್ಯವನ್ನು, ಷಟ್ಪದಿಯನ್ನು ಮತ್ತು ರಗಳೆಯನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ. ಕಂದಪದ್ಯ ಅಂತಂದರೆ ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥದ್ದೇ, 4 ಸಾಲಿನ ಒಂದು ಪದ್ಯ ಜಾತಿಯಾಗಿರುತ್ತೆ. ಇನ್ನು ಷಟ್ಪದಿ ಅಂತಂದರೆ 6 ಸಾಲಿನ ಒಂದು ಪದ್ಯ ಜಾತಿಯಾಗಿರುತ್ತೆ. ಷಟ್ ಅಂತಂದರೆ 6, ಪದಿ ಅಂತ ಹೇಳಿದ್ರೆ ಇದು ಷಟ್ ಅಂತಂದರೆ ಪದ್ಯ, ಪದಿ ಅಂತಂದರೆ ಸಾಲು ಅಂತ ಹೇಳಿ ನಾವು ಕರಿತೀವಿ. ಇನ್ನು ರಗಳೆ ಅಂತ ಹೇಳಿದ್ರೆ ಇದು ಕೂಡ ರಗಳೆಯು ಕೂಡ ಮಾತ್ರೆಗಳ ಒಂದು ಆಧಾರದ ಮೇಲೆ ಬರುವಂಥ ಒಂದು ಛಂದಸ್ಸಾಗಿದೆ ವಿದ್ಯಾರ್ಥಿಗಳೇ. ಇದು ನಂತರದ ಒಂದು ಕ್ಲಾಸಿನಲ್ಲಿ ಕಂದ ಪದ್ಯವನ್ನು ನೋಡೋಣ.